ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಚಂದ್ರು ಗದಗ್. ಕರ್ನಾಟಕದ ಇತಿಹಾಸ ಕದಂಬರು. ಮೊದಲನೇದಾಗಿ ಕದಂಬರು. ರಾಜಧಾನಿ ಬನವಾಸಿ. ವಂಶಸ್ಥಾಪಕ ಮಯೂರವರ್ಮ. ಅವಧಿ ಕ್ರಿಸ್ತಶಕ 320ರಿಂದ 540. ಲಾಂಛನ ಸಿಂಹ. ನಾಣ್ಯ ಪದ್ಮಟಂಕ ಗದ್ಯಾನ ಪಣ. ಪ್ರಮುಖ ಅರಸರು ಮಯೂರವರ್ಮ, ಕಾಕುತ್ಸವರ್ಮ, ಶಾಂತಿವರ್ಮ. ಇನ್ನು ರಾಜ ಮಯೂರವರ್ಮ. ಅವಧಿ ಕ್ರಿಸ್ತಶಕ 345ರಿಂದ 360. ಯುದ್ಧದಲ್ಲಿ ಸೋಲು ಗೆಲುವು. ಪಲ್ಲವರ ಗಡಿ ರಕ್ಷಕರಾದ ಬಾಣರನ್ನು ಸೋಲಿಸಿದನು. ಪಲ್ಲವರು ಮಯೂರವರ್ಮನಿಂದ ಸೋಲಲ್ಪಟ್ಟು ಒಪ್ಪಂದ ಮಾಡಿಕೊಂಡರು. ರಾಜ ಕಾಕುತ್ಸವರ್ಮ. ಅವಧಿ ಕ್ರಿಸ್ತಶಕ 425ರಿಂದ 450ರವರೆಗೆ. ಯುದ್ಧದಲ್ಲಿ ಸೋಲು ಗೆಲುವು. ನೂತನ ವಿವಾಹ ಸಂಬಂಧಗಳನ್ನು ಗುಪ್ತರು, ವಾಕಾಟಕರು, ಗಂಗರು ಮತ್ತು ಭಂಟರಿ ಕುಲದವರೊಂದಿಗೆ ಬಳಸಿಕೊಂಡಿದ್ದ. ಕಾಳಿದಾಸ ಇವನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಪ್ರಣವೇಶ್ವರಿ ಎಂಬ ಕೆರೆಯನ್ನು ಕಟ್ಟಿಸಿದನು. ಇವನ ನಂತರ ಕದಂಬ ವಂಶವು ಬನವಾಸಿ ಮತ್ತು ಶ್ರೀಪರ್ವತ ಎಂದು ವಿಭಜನೆಯಾಯಿತು. ಯುದ್ಧದಲ್ಲಾದ ಸೋಲು ಗೆಲುವುಗಳಿವು. ಕದಂಬರ ಕಾಲದ ಪ್ರಮುಖ ಕವಿಗಳು ಶಾಂತಿನಾಥ, ಕೃತಿ ಸಾಕುಮಾರ, ನಾಗವರ್ಮ, ಚಂದ್ರ ಚೂಡಾಮಣಿ, ಚಂದ್ರರಾಜ, ಮದನರಾಜ ತಿಲಕ, ಕಾಳಿದಾಸ, ಕಾಂತಾರೇಶ್ವರ ದೌತ್ಯಂ. ಇವು ಕದಂಬರ ಕಾಲದ ಪ್ರಮುಖ ಕವಿಗಳ ಹೆಸರು. ಸಾಮಾಜಿಕ ವ್ಯವಸ್ಥೆ ವರ್ಣಾಶ್ರಮ ವ್ಯವಸ್ಥೆ ಇತ್ತು. ಗಂಡು ಮಕ್ಕಳಿಗೆ ಆಸ್ತಿ ಹಕ್ಕು ಇದ್ದು, ಗಂಡು ಮಗು ಇಲ್ಲದಿದ್ದರೆ ಹೆಣ್ಣು ಮಕ್ಕಳಿಗೆ ಆಸ್ತಿ ಸಿಗುವಂತಿತ್ತು. ಇಲ್ಲಿ ಎಲ್ಲರಿಗೂ ಆಸ್ತಿ ಹಕ್ಕನ್ನು ಕಾಣಿಸಿದ್ದಾರೆ. ಸತಿ ಸಹಗಮನ ಪದ್ಧತಿ ಇತ್ತು. ಕೋಲಾಟ, ಜಾತ್ರೆ, ಸಂತೆ, ದೊಂಬರಾಟ, ಮನರಂಜನಾ ಆಟಗಳಿದ್ದವು. ಇನ್ನು ಕದಂಬರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಳ್ಳೋಣ. ಬೆಳಗಾವಿ ಹಲಸಿಯಲ್ಲಿನ ಜೈನ ಬಸದಿ, ಕಲ್ಲೇಶ್ವರ ರಾಮೇಶ್ವರ, ವರದಸಿಂಹ ದೇವಾಲಯ, ಶಂಕರ ದೇವ ಮಂದಿರ, ತಾಳಗುಂದದಲ್ಲಿ ಪ್ರಣವೇಶ್ವರ ದೇವಾಲಯ, ಬನವಾಸಿಯಲ್ಲಿ ಮಧುರೇಶ್ವರ ದೇವಾಲಯ. ವಿಶೇಷ ಕದಂಬರಿಮಾನ.
ಕದಂಬರ ಆಡಳಿತ ವಿಶೇಷ ಏನಪ್ಪ ಅಂದ್ರೆ, ರಾಜರಿಗೆ ಧರ್ಮ ಮಹಾರಾಜರು ಎಂಬ ಬಿರುದು ಇತ್ತು. ರಾಜನಿಗೆ ಸಹಾಯ ಮಾಡಲು 5 ಸಚಿವರ ಮಂತ್ರಿ ಮಂಡಲವಿತ್ತು. ಪ್ರಾಂತ್ಯಗಳಿಗೆ ರಾಜಕುಮಾರರು ಅಧಿಕಾರಿಗಳಾಗಿದ್ದರು. ಧರ್ಮಾಧ್ಯಕ್ಷ ಎಂಬ ಅಧಿಕಾರಿ ನ್ಯಾಯಾಧೀಶನಾಗಿದ್ದನು. ಮಾರಾಟ ಮತ್ತು ಸಾಗಾಣಿಕೆಯ ಮೇಲೆ ತೆರಿಗೆ ಇತ್ತು. ತೆರಿಗೆಗಳ ಧಾನ್ಯಗಳ ರೂಪದಲ್ಲಿ ವಸೂಲಿ ಮಾಡಲಾಗುತ್ತಿತ್ತು. ಅದೇ ರೀತಿ ಇವರ ಸಾಧನೆ 7ನೇ ಶತಮಾನದಲ್ಲಿ ಹುಯೆನ್ ಥ್ಯಾಂಗ್ಸ್ ಕದಂಬರ ಕಾಲದಲ್ಲಿ ಭೇಟಿ ನೀಡಿದನು. ಕರ್ನಾಟಕವನ್ನು ಆಡಳಿತ ನಡೆಸಿದ ಪ್ರಥಮ ಅರಸರು. ಕರ್ನಾಟಕದ ಮೊಟ್ಟಮೊದಲ ಶಾಸನ ಹಲ್ಮಿಡಿ ಶಾಸನ ಇವರ ಚರಿತ್ರೆಯನ್ನು ಒಳಗೊಂಡಿತ್ತು. ಬನವಾಸಿಯ ಮಧುಕೇಶ್ವರ ದೇವಾಲಯ ನಿರ್ಮಿಸಿದವರು ಕದಂಬರು. ತೆರಿಗೆ ಧಾನ್ಯ ರೂಪದಲ್ಲಿ ಸಂಗ್ರಹಿಸಲಾಗುತ್ತಿತ್ತು. ಕದಂಬ ಅರಸರಿಗೆ ಧರ್ಮ ಮಹಾರಾಜ ಎಂದು ಕರೆಯಲಾಗುತ್ತಿತ್ತು. ಕಾಕುತ್ಸವರ್ಮನ ಆಸ್ಥಾನಕ್ಕೆ ಕಾಳಿದಾಸ ಭೇಟಿ ನೀಡಿದ್ದನು.